ಇಂದಿನ ಸಭೆಯ ಅಧ್ಯಕ್ಷರಿಗೆ, ಇಂದಿನ ಸಭೆಯ ಅಧ್ಯಕ್ಷ ನೆಲವಿಂದಲೂ ಸ್ವಾಗತ ಗೈಯುವೆವು.
ಅಂತ ಜನಪ್ರಿಯ ಶಾಸಕರು ಮತ್ತು ನನ್ನ ನೆಚ್ಚಿನ ಶಾಂತನಗೌಡ ಸರ್ ನಮಸ್ಕರಿಸುತ್ತಾ, ಈ ಕಾರ್ಯಕ್ರಮಕ್ಕೆ ನನಗೆ ಸ್ವಾಗತವನ್ನು, ಈ ಕಾರ್ಯಕ್ರಮ ಉದ್ಘಾಟನೆಗೆ ನನಗೆ ಕರೆದಾಗ ಒಂದು ಅಳಕಿತ್ತು ನನಗೆ. ಏನಪ್ಪ ಅಂತಂದರೆ, ಇದನ್ನು ರಿಜಿಸ್ಟ್ರೇಷನ್ ಆಗಿಲ್ಲ ಈ ಕಟ್ಟಡ ಬಿಲ್ಡಿಂಗ್ ಜಾಗದ್ದು. ಕಟ್ಟಡ ಜಾಗನೇ ರಿಜಿಸ್ಟ್ರೇಷನ್ ಆಗದೇನೆ ಕಟ್ಟಡ ಉದ್ಘಾಟನೆ ಮಾಡೋದು ಬೇಡ ಅಂತಂದು ನಾನು ಅವರಿಗೆ ಸದಸ್ಯರಿಗೆ ಹೇಳ್ತಾ ಇದ್ದೆ. ಇಲ್ಲ ಸರ್, ಅದು ನಾವು ಆಲ್ರೆಡಿ ನಾವು ಪೇಮೆಂಟ್ ಎಲ್ಲ ಮಾಡಿದ್ದೀವಿ, ಸಮಸ್ಯೆ ಏನು ಬರೋದಿಲ್ಲ ರಿಜಿಸ್ಟ್ರೇಷನ್ದು, ಅದಕ್ಕೆ ಏನೇ ಇತ್ತು ಅಂದ್ರೆ ನಾವು ಕೂಡ ಜವಾಬ್ದಾರಿ ತೊಗೊಂತೀವಿ ಅಂತಂದು ವಿಜಯಕುಮಾರ್ ಸಹ ಅವತ್ತು ನಮ್ಮ ಜೊತೆ ಕುತ್ಕೊಂಡು ಮಾತಾಡಿ ಇದನ್ನು ಸುಮಾರು ಒಂದು 10ರಿಂದ 15 ದಿನ ಆಗಿರ್ಬೋದು ಅಷ್ಟೇ. ಈ ಇಷ್ಟು ದಿನ ಕಡಿಮೆ ಅವಧಿಯಲ್ಲಿ ಒಂದು ಉದ್ಘಾಟನೆ ಕಾರ್ಯಕ್ರಮವನ್ನು ತುಂಬ ಅಚ್ಚುಕಟ್ಟಾಗಿ ಇಟ್ಕೊಂಡು ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಅವರಿಗೆ ಎಲ್ಲ ಸದಸ್ಯರಿಗೂ ಮತ್ತು ಪಂಚಾಯತಿಯ ಎಲ್ಲ ಸಿಬ್ಬಂದಿಯವರಿಗೂ ನಾನು ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಈಗಾಗಲೇ ಸಮಯ ಆಗಿರೋದ್ರಿಂದ ನಾನು ಹೆಚ್ಚಿಗೆ ಮಾತಾಡೋದಿಲ್ಲ. ಮೊನ್ನೆ ಶಾಸಕರು ಬೇರೆ ಕಾರ್ಯಕ್ರಮ ಇರೋದ್ರಿಂದ ನನಗೆ ಮಾತಾಡೋ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸುತ್ತಾ ನಾನು ಎರಡು ಮಾತುಗಳು ವಿರಾಮ ಮಾಡ್ತೇನೆ.
ಗ್ರಾಮ ಪಂಚಾಯಿತಿ ಕಟ್ಟಡ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂತಹ ಜನಪ್ರಿಯ ಶಾಸಕರಾದ ನಮ್ಮ ಶಾಂತಗೌಡ ಸರ್ ನಮಸ್ಕರಿಸುತ್ತಾ, ಎಲ್ಲ ಬಂದಂತಹ ಎಲ್ಲ ಅಧಿಕಾರಿಗಳಿಗೂ, ಐದಹಳ್ಳಿ ಗ್ರಾಮಸ್ಥರಿಗೂ, ನಾನು ಹೆಚ್ಚು ಮಾತಾಡಕ್ಕೆ ಬರಲ್ಲ, ಆದರೂ ಮಾತಾಡ್ತೀನಿ ನಾನು. ಯಾಕೆಂದರೆ ಹೆದರಿಕೆ ಆಗ್ತದೆ ನನಗೆ. ನಾನು ಇಷ್ಟು ದಿವಸ ಈ ಕೆಲಸ ಮಾಡಿಸೋದಿದ್ರೆ ರಾತ್ರಿ ಊಟನೂ ಮಾಡಿಲ್ಲ. ರಾತ್ರಿ 11:30 ತನಕ ರಾತ್ರಿ ಗಾರೆನೆಲ್ಲ ಕೆಲಸ ಕೊಟ್ಟಿದ್ದೆ ನಾವು ಮೊನ್ನೆ ಕೆಲಸ ಆಗ್ಬೇಕು ಅಂತ 11:30ಗೆ ಹೋಗಿ ಮಲ್ಕೊಂಡು ಮತ್ತೆ ನಿನ್ನೆ ರಾತ್ರಿ ಎಲ್ಲ ಮಾಡಿ ನಮ್ಮೂರದ್ದು ನಮ್ಮ ಮಾವರು ಏನೇ ಹೇಳಿದ್ರು ನಮ್ಮ ಜಮೀನಿನ ವಿಚಾರದಾಗಲಿ ನಾವು ರಿಜಿಸ್ಟ್ರೇಷನ್ ಮಾಡಿಕೊಡ್ತೀವಿ ಅಂತ ನಂಬಿಕೆ ಇರೋದಕ್ಕೆ ಉದ್ಘಾಟನೆ ಮಾಡಿದೆ ಸರ್. ಇಷ್ಟು ಹೇಳ್ತಾ ನಿಮಗೆ ಒಂದಿಸಿ ಒಂದೆರಡು ಮಾತನ್ನು ಮುಗಿಸ್ತೀನಿ.
ಫಲವನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಐದು ಹಳ್ಳಿಗಳ ಒಂದು ಗ್ರಾಮ ಪಂಚಾಯತಿ ಎಲ್ಲ ಸೇರಿಕೊಂಡು ನೂತನವಾದಂಥ ಗ್ರಾಮ ಪಂಚಾಯತಿ ಕಟ್ಟಡವನ್ನು ಕಟ್ಟಿದ್ದಾರೆ. ಅದರ ಉದ್ಘಾಟನೆ ಈಗ ನಾವೆಲ್ಲರೂ ಸೇರಿ ಮಾಡಿದ್ದೇವೆ. ಈ ಸಮಾರಂಭದ ಈ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಸ್ನೇಹಿತರಾದ ಗೋವಿಂದರಾಜ್ ಅವರೇ, ಉಪಾಧ್ಯಕ್ಷರಾದಂಥ ಶ್ರೀಮತಿ ಶಕುಂತಲಾಬಾಯಿ ಅವರೇ, ನಮ್ಮ ಅಧಿಕಾರಿ ಮಿತ್ರರಾದ ರಾಘವೇಂದ್ರ ಅವರೇ, ಮೋತಿಲಾಲ್ ಅವರೇ, ಸಂಗಮೇಶ್ ಅವರೇ, ಸೋಮಶೇಖರ್ ಮತ್ತು ರೋಹಿತ್ ಪಾಟೀಲ್ ಅವರೇ, ಗ್ರಾಮ ಪಂಚಾಯತಿಯ ಎಲ್ಲ ಸದಸ್ಯರುಗಳೇ, ಇಲ್ಲಿರ್ತಕ್ಕಂಥ ಗ್ರಾಮ ಮಾಜಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಸಿಬ್ಬಂದಿ ಮತ್ತು ಇತರೆ ಐದು ಗ್ರಾಮದ ಎಲ್ಲ ಸದಸ್ಯರು, ಇರ್ತಕ್ಕಂಥ ಎಲ್ಲ ಅಣ್ಣ ತಮ್ಮಂದಿರ, ಅಕ್ಕ ತಂಗಿಯರೇ, ಸ್ನೇಹಿತ ತಮ್ಮಂದಿರಿಗೂ ಮೊಟ್ಟ ಮೊದಲಾಗಿ ಇವತ್ತು ಯಾವ ಸಮಯದಲ್ಲಿ ನಾವು ಫಲವನಹಳ್ಳಿ ಗ್ರಾಮ ಪಂಚಾಯತಿ ಕಟ್ಟಡ ಉದ್ಘಾಟನೆ ಮಾಡಿದೆವು, ಇದೇ ರೀತಿ ಮಹಾಪುರುಷ ಶ್ರೀರಾಮಚಂದ್ರನ ನಮ್ಮ ಇತಿಹಾಸದ ಪುರುಷ ಪ್ರತಿಷ್ಠಾಪನೆ ಇವತ್ತು ಉತ್ತರ ಪ್ರದೇಶದ ಅಯೋಧ್ಯೆಯಲ್ಲಿ ನಡೀತಾ ಇದೆ. ಇಂಥ ಸಂದರ್ಭ ತಮ್ಮೆಲ್ಲರಿಗೂ ಸಹ ಅಭಿನಂದನೆ ಪೂರ್ವಕವಾದಂಥ ಶ್ರೀರಾಮಚಂದ್ರನ ದರ್ಶನದ ಒಂದು ಭಾಗ್ಯವನ್ನು ಇವತ್ತು ನಾವೆಲ್ಲ ಟಿವಿ ಪರದೆ ಮುಂದೆ ನೋಡಬೇಕು. ಅದೇ ಸಮಯ ನೀವು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದರೆ ಇದೊಂದು ಐತಿಹಾಸಿಕವಾದ ತೀರ್ಮಾನ ಅಂತಕ್ಕಂಥ ನಾನಾದರೂ ಈ ಸಂದರ್ಭ ಸಂಬಂಧದಲ್ಲಿ ಅಭಿನಂದನೆ ಸಲ್ಲಿಸಿ, ಇವತ್ತು ನಾನು 3 ಬಾರಿ ಶಾಸಕ ಆದೆ. ನಮ್ಮ ಅಣ್ಣ 2 ಬಾರಿ ಆಗಿದ್ದಾರೆ. 78ನೇ ಇಸ್ವಿಯಿಂದ 88, 98, 108, 118, 45 ವರ್ಷದ ಇತಿಹಾಸ ನಾ ಕಂಡಂತೆ ಯಾವುದಾದ್ರು ಹಿಂದೆಲ್ಲ ಗ್ರಾಮ ಪಂಚಾಯತ್ಗಳಿತ್ತು, ಆಮೇಲೆ ಜಿಲ್ಲಾ ಪಂಚಾಯತ್ ಬಂತು, ಜಿಲ್ಲಾ ಪರಿಷತ್, ಆಮೇಲೆ ಜಿಲ್ಲಾ ಪಂಚಾಯತ್ ಬಂತು. ಬಹುಶಃ ನನಗಂಡ ಬೇರೆ ಜಿಲ್ಲೆಯಲ್ಲಿ ಗೊತ್ತಿಲ್ಲ, ನಮ್ಮ ಶಿವಮೊಗ್ಗ ಮತ್ತು ದಾವಣಗೆರೆ ಜಿಲ್ಲೆಯಲ್ಲಿ ಯಾವುದಾದ್ರೂ ಒಂದು ಊರಲ್ಲಿ ಒಂದೇ ವರ್ಷದಲ್ಲಿ ನಿವೇಶನ ಇಲ್ಲದ್ರೂ ಸಹ ಸ್ವಂತ ದುಡ್ಡನ್ನು ಹಾಕಿ ಸದಸ್ಯರು ನಿವೇಶನ ಖರೀದಿ ಮಾಡಿ ತನ್ಮೂಲಕ ಸರ್ಕಾರ ಯಾವುದೇ ಒಂದು ಪೈಸೆ ತಗೊಳ್ದಂಗೆ ಉದ್ಯೋಗ ಖಾತೆಯಲ್ಲಿ, ಏನು ರಾಷ್ಟ್ರೀಯ ಉದ್ಯೋಗ ಖಾತೆ ಇಲ್ಲ, ಆ ಉದ್ಯೋಗ ಖಾತೆಯಲ್ಲಿ ಬಿಲ್ಡಿಂಗ್ ಕಟ್ಟಿರೋದು ಭದ್ರವಾದ ಬಿಲ್ಡಿಂಗ್ ಕಟ್ಟಿ ಇವತ್ತೆಲ್ಲ ಕೇಂದ್ರ ಸರ್ಕಾರದಲ್ಲಿ ಹೇಳ್ತಾರೆ ಇದು ರಾಮ ಮಂದಿರ ಕಟ್ಟಿದರು. ಭೂಕಂಪ, ಇಂಥ ಭೂಕಂಪನು 1000 ವರ್ಷ ಏನೂ ಆಗಲ್ಲ ಬಿಲ್ಡಿಂಗ್ ಅಂತ ತಳಪಾಯ ಹಾಕಿದ್ರೆ ಹಂಗೆ ಬಹುಶಃ ಅದೇ ರೀತಿ ಇದು ಸಹ 1000 ವರ್ಷ ಆದಾಗಂಡ್ರು ಯಾವ ಭದ್ರತೆ ಮಾಡ್ಕೊಂಡ್ರು ಸಹ ಈ ಕಟ್ಟಡ ಆ ರೀತಿ ಕಟ್ಟಡ ನಿಮ್ಮೆಲ್ಲರಿಗೂ ಸಹ ನಿಮ್ಮ ಸರ್ಕಾರ ವತಿಯಿಂದ ವೈಯಕ್ತಿಕ ತುಂಬ ಅಭಿನಂದನೆ ಸಲ್ಲಿಸಕ್ಕೆ ಇಚ್ಛೆಪಡ್ತೀನಿ. ಇದು ಹುಡುಗಾಟ ಪ್ರಶ್ನೆ ಇಲ್ಲ, ಸುಮ್ಮನೆ ಹೋಗಲಿಲ್ಲ. ಯಾಕೆಂದರೆ ಇಲ್ಲಿ 3-4 ವಿಷಯಗಳನ್ನು ನಾವು ಹೇಳಲೇಬೇಕಾಗುತ್ತೆ. ಒಂದು, ನಿವೇಶನ ಬೇಕಾದ್ರೆ ಸ್ವಂತ 50-50 ಸಾವಿರ ರೂಪಾಯಿ ಖರೀದಿ ಮಾಡಿ ಆಮೇಲೆ ಹೆಂಗೋ ಕೊಟ್ಟು ಏನೋ ಮಾಡಿದ್ದಾರೆ, ಇನ್ನೂ ಕೊಡಬೇಕಾದೈತಿ ಯಾರಿಗೆ? ನಮ್ಮ ಮಂಜುಳಪ್ಪಮ್ಮ ಮತ್ತು ನಮ್ಮ ನಾಗರಾಜ ನಾಯಕರು, ನಾಗರಾಜಪ್ಪ ಇನ್ನೂ ಸಹ ಆ ದುಡ್ಡು ಕೊಡದೇ ಹೋದರೂ ಸಹ ಇವತ್ತು ಅವರೇ ನಿಂತಿದ್ದು ನನ್ನ ಜವಾಬ್ದಾರಿ ಬರೀ ಅಂತ ಹೇಳಿ, ಯಾಕಂದರೆ ರಿಜಿಸ್ಟ್ರೇಷನ್ ಆಗದೆ ಹೋದರೂ ಸಹ ಯಾವುದೇ ಸರ್ಕಾರದಲ್ಲಿ, ಉದಾಹರಣೆಗೆ ನಮ್ಮೂರಲ್ಲಿ ಗುಂಡೂರಾವ್ 83 ವರ್ಷ ನಿರ್ಮಾಣದ ಮುಖ್ಯಮಂತ್ರಿ ಆಗಿದ್ದರು, ಬಸವನಗೌಡರವಾಗ ಶಾಸಕರಾಗಿದ್ದರು. ಅವಾಗ ನಮ್ಮ ಬ್ಯಾಂಕಲ್ಲಿ ಸಿರಿಗೆರೆ ಸಂಸ್ಥೆಯಿಂದ ಹೈಸ್ಕೂಲ್ ಮಾಡಿದ್ದವು, ಅದು ಸಹ ಗೋಮಾಳ ಜಾಗದಲ್ಲಿತ್ತು. ಅದು ಉಂಬಳಿ ಜಮೀನು, ಉಂಬಳಿ ಜಮೀನು ಸರ್ಕಾರಿ ಪಡ ಆಗಿತ್ತು. ಸರ್ಕಾರ ಪಡನ್ನ 3 ಎಕರೆ ನಾವು ಜಮೀನು ಬಿಲ್ಡಿಂಗ್ ಕಟ್ಟಿದ್ವಿ, 3 ಎಕರೆ ಕಾಂಪೌಂಡ್ ಹಾಕಿದ್ವಿ. ಅದು ಉದ್ಘಾಟನೆಗೆ ಗುಂಡೂರಾವ್ ನಿಗದಿ ಮಾಡಿದ್ವಿ. ಕೊನೆಗೆ ಡಿ ಆಯಿತು, ಎಲ್ಲ ಆಯಿತು, ಹೆಲಿಪ್ಯಾಡ್ ಮಾಡೋಕ್ಕೆ ತೀರ್ಮಾನ ಕೊಟ್ಟರು, ಡೇಟು ಕೊಟ್ಟರು. ಕೊನೆಗೆ ಆವಾಗ ಅದು ಗೊತ್ತಾಯಿತು ಅದು ಸರ್ಕಾರಿ ಗೋಮಾಳ ಜಮೀನು, ಸರ್ಕಾರಿ ಪಡ, ಅದು ಇನ್ನೂ ಸಹ ಅದು ಸಂಸ್ಥೆ ಹೆಸರು ಆಗಿಲ್ಲ ಅಂತ ಗೊತ್ತಾದ ಕೂಡಲೇ ಆ ಗಳಿಗೆಗೆ ಅವರು ಆಗಿನ ಕಾಲದಲ್ಲಿ ಮೊಬೈಲ್ ಆಗಲಿ ಫೋನ್, ಲ್ಯಾಂಡ್ ಫೋನಲ್ಲಿ ಹೊನ್ನಾಳಿ ತಹಶೀಲ್ದಾರ್ಗೆ ಶಿವಮೊಗ್ಗ DC phone ಮಾಡಿ ನಾವು ಪ್ರೋಗ್ರಾಮ್ ಮುಖ್ಯಮಂತ್ರಿ ಕ್ಯಾನ್ಸಲ್ ಆಯಿತು ಅಂತ. ಯಾಕೆ ಅಂತ ಕೇಳಿದ್ರೆ ಅದು ಸರ್ಕಾರಿ ಪಡ ಐತಿ, ಅದು ಹೈಸ್ಕೂಲಿಗೆ ಮಂಜೂರಾಗಿಲ್ಲ, ಹಂಗೆ ನಾನು ತಪ್ಪಾಗುತ್ತೆ ಬರೋದು ಅಂತಕ್ಕಂಥ ಈ ನಾಡಿನ ಒಬ್ಬ ಮುಖ್ಯಮಂತ್ರಿ ಆಗಿದ್ದಂಥ ಉದಾಹರಣೆ ನಮ್ಮ ಕಣ್ಣು ಮುಂದೆ ಐತಿ. ಅಂಥದ್ರಲ್ಲಿ ಇವತ್ತು ಅದೇನೋ ಇಲಾಖೆ ಮಂಜೂರು ಏನೋ ರಿಜಿಸ್ಟ್ರೇಷನ್ ಆಗಿಲ್ಲ, ಕಾನೂನು ಇತ್ತೀಚೆಗೆ 5 ಗುಂಟೆ ಒಳಗೆ ರಿಜಿಸ್ಟ್ರೇಷನ್ ಆಗಿಲ್ಲ ಅಂತ ಬಂತು. ಯಾವ ರೀತಿ ನೀವು ದುಡ್ಡು ಡ್ರಾ ಮಾಡಿ ಮಾಡಿದ್ದೀರಿ, ಕಟ್ಟಿದ್ದೀರಿ, ಇದು ಧರ್ಮ ಧರ್ಮ ಧರ್ಮವನ್ನು ಇಲ್ಲಿ ಕಾಪಾಡುತ್ತೀರಿ ಅಂತಕ್ಕಂಥ ಮಾತನ್ನು ಸಂದರ್ಭದಲ್ಲಿ ಧರ್ಮದ ದೃಷ್ಟಿಯಲ್ಲಿ ನೀವು ಇದು ಮಾಡಿದ್ರಿ, ಇಲ್ಲಿ ತಪ್ಪಾಗಿಲ್ಲ. ಆದರೆ ನೀವು ಹೆಂಗೆ ದುಡ್ಡು ಮಾಡಿದ್ರೆ ಗೊತ್ತಿಲ್ಲ, ನಿಮ್ಮ ಹೆಸರು ಇಲ್ಲದೆ ಹೋದ್ರು ಸಹ ಕಟ್ಟಡ ಅಂತ ಮಾಡಿದ್ರಿ. ಹೆಚ್ಚಿಗೆ ಕ್ರಮ ತಗೊಂಡಂಗೆ ನೀವೆಲ್ಲ ಡಿಸ್ಮಿಸ್ ಆಗುತ್ತೆ, ಸಸ್ಪೆಂಡ್ ಡಿಸ್ಮಿಸ್ ಆಗುತ್ತೆ. ಅದು ಧರ್ಮ ಕಾಪಾಡಿ, ಧರ್ಮ ರಕ್ಷಿತ, ಧರ್ಮ ರಕ್ಷಿತ, ಧರ್ಮದ ಕೆಲಸ ನೀವು ಮಾಡಿದ್ರಿಂದ ಅದು ವಿಶೇಷ. ಇವತ್ತು ರಾಮನ ಪ್ರತಿಷ್ಠಾಪನೆ ದಿವಸ ನೀವು ಅದೇ ಸಮಯಕ್ಕೆ 12 ಗಂಟೆ ಮಾಡಿದ ಸಹ ಈ ಭಾಗದ ಜನರ ಸೌಭಾಗ್ಯ ಅಂತಕ್ಕಂಥ ಮಾತನ್ನೇ ಸಂದರ್ಭ ಹೇಳಲಿಕ್ಕೆ ಇವತ್ತು ಪ್ರತಿಯೊಂದು ನೋಡಿ ತಮಾಷೆ ನಾವು ಒಳಗಿಂದ ನೋಡಿದರೆ ಭಾಳ ಚೆನ್ನಾಗಿ ಕಟ್ಟಿದ್ದಾರೆ. ಇದು ಏನು ತೋರಿಸುತ್ತೆ, ನಿಮ್ಮಲ್ಲಿ ಎಷ್ಟು ಆಸಕ್ತಿ ಅಂತಕ್ಕಂಥ ತೋರಿಸುತ್ತೆ. ಇದಕ್ಕೆ ಕಾರಣೀಭೂತ ನಮ್ಮ ಮತದಾರರು ಅಂತಕ್ಕಂಥ ಮಾತನ್ನು ಹೇಳೇ ಇರ್ತದೆ. ಮತದಾರರು ಬಹುಶಃ ನಿಮ್ಮನ್ನು ಈ ಆಯ್ಕೆ ಮಾಡಿದ್ರೆ, ನಿಮ್ಮಂತ ಆಯ್ಕೆ ಮಾಡಿದ್ರೆ ಇಂಥ ಕಟ್ಟಡ ಈ ಭಾಗದಲ್ಲಿ ಎಷ್ಟು ವರ್ಷ ಬೇಕಂತ ಅಂತ ಎಲ್ಲ ಮತದಾರರು ಸಹ ನಾನು ಈ ಸಂದರ್ಭದಲ್ಲಿ ಸರ್ಕಾರದಿಂದ ತುಂಬ ಸಹ ಮುಂದೆ ದಿನಗಳಲ್ಲಿ ಇವತ್ತೇನು ಮುಂಚೆ ಎಲ್ಲ ಏನು ಪ್ರತಿಯೊಂದು ಕೆಲಸಕ್ಕೂ ನಾವು ಬೆಂಗಳೂರಿಗೆ ಹೋಗ್ತೀವಿ. ಬೆಂಗಳೂರಿನ ಜನ ಅಲ್ದಾಡಬಾರ್ದು ಅಂತಕ್ಕ ಅಧಿಕಾರಿ ವಿಕೇಂದ್ರೀಕರಣ ಮಾಡಬೇಕು ಅಂತ ಜಿಲ್ಲಾ ಪಂಚಾಯತ್, ಜಿಲ್ಲಾ ಪರಿಷತ್ಗಳು ಬರೋದು, ಗ್ರಾಮ ಪಂಚಾಯತಿ, ಗ್ರಾಮ ಪಂಚಾಯತ್ಗಳು ಬರೋದು. ಮುಂದೆ ಇನ್ನೂ ಹೆಚ್ಚು ಅಧಿಕಾರವನ್ನು ಗ್ರಾಮ ಪಂಚಾಯತಿ ಕೊಡ್ತಕ್ಕಂಥ ಯೋಜನೆಗಳು ಸರ್ಕಾರ ಬಂದಿದ್ದಾವೆ. ಇಂಥ ಸಂದರ್ಭದಲ್ಲಿ ಒಳ್ಳೆಯ ಕಟ್ಟಡಕ್ಕೆ ಜನಸೇವೆ ಮಾಡ್ತಕ್ಕಂಥ ಕೆಲಸ ಮಾಡಿ ನಿಜವಾಗ್ಲೂ ಶ್ಲಾಘನೀಯ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಇದಕ್ಕೆ ಕಾರಣೀಭೂತ ಈಗ ನೀನು ನಾನೇನು ವ್ಯಕ್ತ ಮಾಡಿದ ಬಿಜೆಪಿ ಕುಮಾರ್ ಅಂದರೆ ನೀವೆಲ್ಲ ಟ್ಯಾಲೆಂಟೆಡ್ ಅದಿರಿ, ಒಂದ್ಸರಿ ಏನೋ ಎಡವಟ್ಟು ಮಾಡ್ತೀವಿ, ಆ ಎಡವಟ್ಟು ಮಾಡೋ ಬುದ್ಧಿ ಇರೋದ್ರೆ ನೀವು ಈ ಟ್ಯಾಲೆಂಟೆಡ್ ಐತೆ ಅಂತಕ್ಕಂಥ ಮಾತನ್ನು ಸಹ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆದರೆ ನಾನೇನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಈ ಸಂದರ್ಭದಲ್ಲಿ ಏನಕ್ಕೆ ಅಂದರೆ, ನೀರು ಇದು ಮಾಡಲಾಗಿದೆ, ಎಷ್ಟು ಚೆನ್ನಾಗಿ ಬಿಲ್ಡಿಂಗ್ ಐತೆ ನೋಡಿದ್ರೆ ನಿಜವಾಗೂ ಅಧ್ಯಕ್ಷರಿಗೆ ಒಂದು ಚೇಂಬರ್, ಉಪಾಧ್ಯಕ್ಷರಿಗೆ ಒಂದು ಚೇಂಬರ್, ಮೀಟಿಂಗ್ ಹಾಲ್, PDO ಒಂದು ಹಾಲ್, ರೆಕಾರ್ಡ್ಗೆ ಒಂದು ಹಾಲ್, ಎಲ್ಲ ಒಂದು ಶೌಚಾಲಯ ಎಲ್ಲ ಮಾಡಿದ್ರೆ ನಿಜವಾಗ್ಲೂ ಎಲ್ಲೂ ಈ ಮಾಡೋದು ಚೆನ್ನಾಗಿದೆ, ಎಲ್ಲೂ ಚೆನ್ನಾಗಿ ಮಾಡಿದ್ಯಪ್ಪ, ಅದು ಒಳ್ಳೆ ಕೆಲಸ ಮಾಡಿದ್ಯಾ, ಅದಕ್ಕೆ ನೀನು ಹೊಗಳ್ತಾ ಇರೋದು ಮಾಡಿದ್ದೀನಿ. ಅದು ನಾನೇನು ಹೇಳ್ತೀನಿ ಏನಕ್ಕಂದರೆ, ಎಲ್ಲೂ ಸಹ ಇನ್ನೊಂದು ಎಲ್ಲೂ ಸಹ ಬರೇ ಉದ್ಯೋಗ ಖಾತೆಗೆ ಗ್ರಾಮ ಪಂಚಾಯತ್ ಬಿಲ್ಡಿಂಗ್ ಕಟ್ಟಡ ಮಾಡಿ ಸರ್ಕಾರದ ಅನುದಾನ, ಬೇರೆ ಯಾವುದೋ ಅನುದಾನ, ಇಲ್ಲ MLA ಅನುದಾನ, ಮುಖ್ಯಮಂತ್ರಿ ಇದು ZP PDO ಅದು ನಮ್ಮ ಪಾರ್ಲಿಮೆಂಟ್ ಸದಸ್ಯ ಅನುದಾನ ಜೊತೆಗೆ NRG ಸೇರಿಕೊಂಡು ಇದು ಸಂಪೂರ್ಣ 100ಕ್ಕೂ 100 ಭಾಗ ನೀವು NREGಯಲ್ಲಿ ಮಾಡಿದ್ರಿಂದ ನಾನು ತಮಗೆ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಇವತ್ತು ನಮ್ಮದು ಗುಡ್ಡಿಹಳ್ಳಿ ಒಂದು ಆಗ್ತಾಯಿತ್ತು, ಅಲ್ಲಿ ಬಹುಶಃ ಗುಡ್ಡಿಹಳ್ಳಿಯಲ್ಲಿ ಮಾಡ್ತಕ್ಕಂಥದ್ದಕ್ಕೆ NRG ಜೊತೆ ಬೇರೆ ಯಾವುದೂ ಸಾಕಾಗ ಬೇರೆ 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 ಇಲಾಖೆ ದುಡ್ಡು ಬೇರೆ. ನಾನು ನಿಮ್ಗೆ ಹೇಳೋದು, ನಿನಗೆ ಹೇಳೋದು, ನಿನಗೆ ಹೇಳೋದು, ಯಾಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದು ಸಾಧ್ಯ ಐತೆ ಅನ್ನೋದನ್ನು ತೋರಿಸ್ಕೊಡ್ತೀನಿ. ನೀನು ಇನ್ನೊಂದು ಒಂದು ವರ್ಷದಲ್ಲಿ ಮುಗಿಸೋದು, ಇನ್ನೊಂದು ವರ್ಷದೊಳಗೆ ಮುಂದಿನ ವರ್ಷ ಶ್ರೀರಾಮಚಂದ್ರನ ಪ್ರತಿಷ್ಠಾಪನೆ ಎರಡನೇ ವರ್ಷದೊಳಗೆ ನಮ್ಮ ತಾಲೂಕು ಕನಿಷ್ಠ ಒಂದು 10 ಪಂಚಾಯತ್ಗಳಾದವು ಇದು NRG ತಗೊಂಡು ಕೆಲಸ ಮಾಡಿಸ್ಕೊಡೋದು. ಅದಕ್ಕೆ ಟ್ರೈನಿಂಗಿಗೆ ಅವನು ಏನು ಮಾಡಬೇಕು ಅಂತ ಸಮಸ್ಯೆ ಅಲ್ಲ. ಈ ಉದ್ಯೋಗದಲ್ಲಿ ಕೆಲಸ ಮಾಡಬೇಕು, ಭಾರಿ ಬುದ್ಧಿವಂತಿಕೆ, ಮರ ಭೂಮಿ ಮರ ಭೂಮಿ ಗೊತ್ತಿದ್ದರೆ ಆಗ್ಬೇಕು. ಸಮಸ್ಯೆ ಸಮಸ್ಯೆ ಇದು ಬ್ಯಾಡ ಎಲ್ಲೆಲ್ಲಿ ಹೋಗ್ಬಿಡ್ತಾರೆ. ಹಾಗಾಗಿ ನಿಮ್ಮ ಜವಾಬ್ದಾರಿ ಟ್ರೈನಿಂಗ್ ಮಾಡಬೇಡಿ, ಎಲ್ಲಿ ಮಾಡಿಸ್ಬೇಕು ಅಂತ ಮಾಡಿಸಿ ಕನಿಷ್ಠ 10 ಮುಂದೆ 10 ಗ್ರಾಮ ಪಂಚಾಯತಿ ಮಾಡುವಂತಕ್ಕಂಥ ಮಾತನ್ನು ಇಷ್ಟಪಟ್ಟು ಅಲ್ಲಿಗೆ ಇಷ್ಟಪಟ್ಟು ಇವತ್ತು ನಾನು ಈ ಸಂದರ್ಭದಲ್ಲಿ ಬಹುಶಃ ನನಗೆ ಸನ್ಮಾನ ಮಾಡೋಕ್ಕೆ ಹಾರ ಪಡ್ತದೆ ಅಂತ ಕಾಣ್ತೀನಿ. ತಂದಿಲ್ಲಪ್ಪ ಪಿಡಿಒ ತಂದಿಲ್ಲಪ್ಪ, ನನ್ನ ಹಾರ ಶಾಲು ಹಾರನ ನಮ್ಮ ಮಂಜಣ್ಣ ಮೊನ್ನೆ ಮಂಜಣ್ಣಗೆ, ನಾಗರಾಜನಿಗೆ, ಮಂಜಮ್ಮಗೆ, ನಾಗರಾಜನಿಗೆ ಹಾಕ್ತಾರೆ. ಇಲ್ಲ ನಂದು ಅವ್ರಿಗೆ ಹಾಕ್ಬೇಕು, ನಾನು ಹಾಕ್ಯಲ್ಲಪ್ಪ. ಅಲ್ಲಿ ಅಂತ ಪುಣ್ಯಾತ್ರ ಯಾರದಲ್ಲಿ ರೊಕ್ಕ ಕೊಟ್ಟ ಮೇಲೆ ಇವತ್ತಲ್ಲಿ ಅವತ್ತು 3 ಲಕ್ಷ ರೂಪಾಯಿ ಹಾಕಿದ್ದಕ್ಕೆ 8 ಹೊತ್ತಾಗೈತಿ ಕೊಟ್ಟರೆ ಸಹಿ ಅಂತಕ್ಕಂಥ ಭೂಪರು ನಾವೇ ಇಲ್ಲಿ ಎದುರಿಗೆ ಹೇಳ್ತಾರೆ. ಇವತ್ತು ಬೂಟಿ ದುಡ್ಡು ಮುಟ್ಟೆಯವರು ಸಹ ಯಾವಾಗಾರ ಮಾಡಿ ಉದ್ಘಾಟನೆ ಮಾಡಿರ್ತ ಕೂಡ ಯೋಗ ದೇವರಪ್ಪ, ನೀವು ಒಳ್ಳೆ ಮಾಡಪ್ಪ, ಭಗವಂತ ನಿನ್ನಂಥ ಬುದ್ಧಿ ನಮಗೂ ಸ್ವಲ್ಪ ಬರಲಿ ಅಂತಕ್ಕಂಥದ್ದು ಭಗವಂತ ಶ್ರೀರಾಮಚಂದ್ರಲ್ಲಿ ಈ ಪ್ರಾರ್ಥನೆ ಮಾಡೋಕ್ಕೆ ಇಷ್ಟಪಡ್ತೀನಿ. ಇನ್ನು ಹೆಚ್ಚು ಮಾತಾಡತಕ್ಕಂಥ ಬೆಣ್ಣ ಭಾಳ ಕಾರ್ಯಕ್ರಮ ಶ್ರೀರಾಮಚಂದ್ರನ ಒಂದು ನಾಲ್ಕೈದು ನಮ್ಮ ಬೇಡ ಕನ್ನಡ ಪತ್ರ ನೋಡಿ ಜ್ಞಾನತಿ. ಕೊನೆಯದಾಗಿ ನಾನು ಏನು ಹೇಳಲಿಕ್ಕೆ ಬಿಟ್ಟು ಎಲ್ಲ ಕೇಳಿರಲಿಲ್ಲ. ಒಂದು ಕನಿಷ್ಠ ಒಂದು 20 ಲಕ್ಷ ಆಗಬೇಕು ಅಂತ. ಈಗ ಪಕ್ಕದಾಗಿ PDO ಏನು ಹೇಳಿದ, ನೀವು ಸರ್ ಮೇಲೂ ಕಟ್ಟಬೇಕು ಅಂತೇಳಿ ಅದನ್ನು ಪೂರ್ತಿ NREGನಾಗೆ ಕಟ್ಟಬೇಕು ಅಂತಂದೇಳಿ ಅಂತ ಹೇಳಿದ್ದಾನೆ ಅಂತ ಹೇಳಿದೆ. ಆದ್ದರಿಂದ ಯಾಕಂದರೆ ಮಾಡೋದಾಗಲಿ ಬರೀ ಹೊನ್ನಾಳಿ ತಾಲೂಕು, ನ್ಯಾಮತಿ ತಾಲೂಕೆಲ್ಲ ನಮ್ಮ ರಾಜ್ಯಕ್ಕೆ ಮಾಡಿ ಮಾತಾಡ್ತೀವಿ. ಎಲ್ಲರೂ ಬೇಕಾದ್ರೆ ನಾನು ಭಾಷಣ ಮಾಡ್ಕೊಂತ ವಿಧಾನಸೌಧದಲ್ಲೂ ಸಹ ಚರ್ಚೆ ಮಾಡ್ತಾರೆ. ಬರೀ ಕಳಿಸಿದ್ದೀವಿ ಯಾರು ಬರೀ ನಮ್ಮ ತಾಲೂಕು ನ್ಯಾಮತಿ ತಾಲೂಕು ಬರ್ರಿ, ನಮ್ಮ ಬಡಾವಣೆ ಬರ್ರಿ, 1 ರೂಪಾಯಿಗೆ ಯಾವುದು ಗಿರಿಯಡಿಗೆ ಸದಸ್ಯರುಗಳ ದುಡ್ಡು ಹಾಕಿ ಜಮೀನು ಖರೀದಿ ಮಾಡಿ ಪೂರ್ತಿ ಬಿಲ್ಡಿಂಗ್ ಸಹ ಈಗ 30-20 ಲಕ್ಷ ಆಗಿದೆ. ಮೇಲ್ಗಡೆಗೆ ಇನ್ನೊಂದು 30 ಲಕ್ಷ ಆಗಿದೆ, ಮೇಲೊಂದು 20 ಲಕ್ಷ ಬೇಕು, 50 ಲಕ್ಷ ರೂಪಾಯಿ ಅರ್ಧ ಕೋಟಿ ರೂಪಾಯಿ ಬಿಲ್ಡಿಂಗ್ NREG ಮಾಡಿದ್ರೆ ಬೆಂಗಳೂರಿಂದ ಯಾರು ಕಳ್ಸಪ್ಪ ಅಂತ ಖರ್ಗೆ ಹೇಳ್ಬೇಕು ಮಂತ್ರಿ ಅಂತ ನೀವು ಈಗ ಅವ್ರು ಕೊಟ್ಟಿದ್ದಾರೆ. ಮೇಲಿನ ಪೂರ್ತಿ ಮಾಡಿರಿ. ತಾವು ಹೇಳಿದಂಗೆ 20 25 ಲಕ್ಷ ನಾನು ಶಾಸಕ ಅಂದಾಜು ಹಾಕೊಡ್ತೀನಿ. ಆದರೆ ಯಾತಕ್ಕೆ ಹಾಕೊಡ್ತೀನಿ ಅಂತಂದರೆ ಕಂಪ್ಲೀಟ್ 5 ಅಡಿ ಎತ್ತರಕ್ಕೆ ಮಾಡ್ರಿ. ಯಾರು ರಾತ್ರಿ ಊರು ಹೊರಗೆ ಐತಿ ಗೊತ್ತೈತಿ, ಈಗ ರಾತ್ರಿ ಹೊತ್ತು ಬಂದು ಏನೋ ಹೋಗಿದ್ದಾರೆ, ಯಾರು ಒಳಗೆ ಬರ್ಕೊಡ್ತು. ಆ ರೀತಿ ಎತ್ತರ 5 ಅಡಿ ಕಟ್ತಿರೋ 6 ಅಡಿ ಕಟ್ತಿರೋ, ಒಳ್ಳೆ ಕಾಂಪೌಂಡ್ ಕಟ್ಟಿರಿ, ಒಳ್ಳೆ ಗೇಟ್ ಮಾಡಿರಿ, ರಾತ್ರಿ ಬೀಗ ಹಾಕಿದ್ರಿ, ಸೋಲಾರ್ ಲೈಟ್ ಹಾಕ್ರಿ, ಎಲ್ಲ ಹಾಕಿ ವ್ಯವಸ್ಥೆ ಮಾಡ್ರಪ್ಪ. ದುಡ್ಡು ಉಳಿತಲ್ಲ 20ಲ್ಲ 25 ಲಕ್ಷ ಕೊಡ್ತೀನಿ. ಇದನ್ನು ಪೂರ್ತಿ ಕ್ಲೀನ್ ಒಳ್ಳೆ ಪೂರ್ತಿ ಮಾಡಿಸಿ ಗಿಡ ಪಡ ಹಾಕಿ ಅದ್ರ ಬಂದಾಗ ಕೂತ್ಕೊಂಡು ಕಲ್ಲು ಕಲ್ಲು ಹಾಕಿ ಒಳ್ಳೆ ಮಾಡೋದೇ ಇರಬೇಕು. ಎಲ್ಲ ಸುತ್ತಮುತ್ತ ಹೆಂಗೆ ಸೇವಾಲಾಲ್ ಕ್ಷೇತ್ರಕ್ಕೆ ಜೋಗ ಜಲಪಾತ ಅವ್ರು ಬಂದು ನೋಡ್ತಾರೋ ಹಂಗೆ ಈ ಭಾಗ ಹೋಗೋದು ಬಂದು ಯಾರು ಫಲ ಭಾಳ ಚೆನ್ನಾಗಿತ್ತು ಶುಭ ಕುಮಾರ ಮೇಲೆ ಹಾಕಿ ಈಗ ಮುಷಾರ ಬಂದು ನಮ್ಮ ಪಂಚಾಯತಿ ನೋಡ್ಕೊಂಡು ಹೋಗ್ಬೇಕು. ಆ ರೀತಿ ಆದಂಥ ಒಂದು ಪ್ರಸಿದ್ಧಿ ಅಂತ ಬಡ್ರಿ ಅಂತಕ್ಕಂಥ ಆಶಯ ವ್ಯಕ್ತಪಟ್ಟು ನಮ್ಮೆಲ್ಲರಿಗೂ ವಿಶೇಷ ತಾವು ಸಹ ಭಾಳ ಚೆನ್ನಾಗಿ ಆಸಕ್ತಿಯಿಂದ ಇವತ್ತಿನ ಗ್ರಾಮ ಪಂಚಾಯತಿ ಕೆಲಸ ಕಟ್ಟಡ ಉದ್ಘಾಟನೆ ತಾವೆಲ್ಲ ಹೋಗಿ ಇದು ಸಾರ್ವಜನಿಕ ಸಹಕಾರ ಇದ್ದರೆ ಏನೋ ಸ್ವಲ್ಪ ಹೇಳ್ತಾರೆ, ಅದು ಚೆನ್ನಾಗಿ ಹತ್ರ ಒಂದು ಚೆನ್ನಾಗಿ ಏನೋ ಎಡವಟ್ಟಾಗಿತ್ತು 6,000 ಮನಸ್ಸಿದೆ ಇದೆ, ಇದು ನಮ್ಮ ಸಂಸ್ಕೃತಿ ಅಂತಕ್ಕಂಥದ್ದು. ಅದು ಸಹ ಇಲ್ಲಿ ಕಂಡು ಅಂತಕ್ಕಂಥ ಮಾತನ್ನು ಹೇಳಿ ಮತ್ತು ತಮ್ಮೆಲ್ಲರಿಗೂ ಭಾಳ ಸಂತೋಷದಿಂದ ಈ ಶ್ರೀರಾಮಚಂದ್ರನ ಈ ಹಬ್ಬದ ದಿವಸ ಇದಕ್ಕೆ ಉದ್ಘಾಟನೆ ಮಾಡಿ ನಮ್ಮ ಸಹಕರಿಸಿದ ಅವಕಾಶ ಕೊಟ್ಟಿದ್ದಾರೆ. ತಮ್ಮೆಲ್ಲರಿಗೂ ಒಂದೊಂದು ಎಲ್ಲರಿಗೂ ತಮ್ಮೆಲ್ಲರಿಗೂ ಸಹ ನಾನು ಮಾತು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಒಂಚೂರು ಸೈಡ್ ಆಗ.
ಎಲ್ಲರೂ ಚಪ್ಪಾಳೆ ಮುಖಾಂತರ ಒಂದು ಪ್ರೋತ್ಸಾಹಿಸಿ.
ಹಾ, ಇಲ್ಲಿ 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 ನೋಡಿ, ಈ ಕಡೆ ನಾಲ್ಕು ಜನ ಇಟ್ಕೊಳ್ರಿ, ಸೈಡ್ ಇರಿ, ಇಟ್ಕೊಳ್ರಿ ಹಂಗೆ ಸೈಡಿ.
ಸ್ವೀಕಾರ ಮಾಡ್ಬೇಕು ಯುವ ಸಾಹೇಬ್ರು.
ಇಟ್ಕೊಳ್ರಿ ಹಂಗೆ. ಇಲ್ಲಿ ಇಲ್ಲಿ ಹಿಡ್ಕೊ, ಕೊಡ್ರಿ ಕೊಟ್ರಿ, ಸೈಡಿಗೆ ಬರ್ರಿ, ಸೈಡಿಗೆ ಬರ್ರಿ. ಹಾ, ನಿಂತ್ಕೊಳ್ರಿ ಸಾಕು. ಸರ್ ಹಿಂದಕ್ಕೆ ಸರ್, ಹಿಂದಕ್ಕೆ ಹಿಂದಕ್ಕೆ ಹಾಕಿ, ಚೇರ್ ಚೇರ್ ಹಿಂದಕ್ಕೆ ಹಾಕಿ. ಆಯ್ತಾ? ಇಲ್ಲಿ ನೋಡಿ, ಇಲ್ಲಿ ಬರ್ರಿ, ಬರ್ರಿ ಈ ಕಡೆ ಬರ್ರಿ ಸರ್. ಇಲ್ಲಿ ನೋಡಿ, ಸರಿ ಆಯ್ತು. ಆಗುತ್ತೆ, ಫ್ರೇಮ್ ಆಗುತ್ತೆ, ಇಲ್ಲ ಕಟ್ ಆಗುತ್ತೆ. ಕಂಚೂರು ಸೈಡ್ ಹತ್ರ ಬರ್ರಿ, ಈ ಕಡೆ ಸ್ಟ್ರೈಟ್ ಆಯ್ತು ಕಣ. ಓಕೆ, ರೆಡಿ, ಇಲ್ಲಿ ನೋಡಿ, ಹಾಗೆ ರೀ. ಒಂದು ಸೆಕೆಂಡ್, ಒಂದು ನಿಮಿಷ. ರೆಡಿ ರೀ, ನೋಡಿ, ರೆಡಿ, ನೋಡಿ. ಹಾ, ರೆಡಿ, ಹಾಗೆ ರೀ. ಅವರೊಬ್ರು ಕಟ್ಟಾಕರೆ, ಚೂರು ಹಿಂದಕ್ಕೆ ಹಾಕಿ, ಚೂರು. ಹಾ, ರೆಡಿ ಇಲ್ಲ ರೀ, ಹಾಗೆ ರೀ. ನೆಕ್ಸ್ಟ್ ಯಾರು?